ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ ಕರುನಾಡಿನ ಉದ್ದಗಲ ಬೀಸಿತು ತಂಗಾಳಿ. ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ ಕರುನಾಡಿನ ಉದ್ದಗಲ ಬೀಸಿತು ತಂಗಾಳಿ. ಆದಿವಚನಕಾರನು ಹುಟ್ಟಿದ ನಾಡಲ್ಲಿ ಕಲಿಯುಗದ ಕಡೆ ಶರಣ ಮೆಟ್ಟಿದನು ಇಲ್ಲಿ. ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ ಕರುನಾಡಿನ ಉದ್ದಗಲ ಬೀಸಿತು ತಂಗಾಳಿ. ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ. ಭೀಮೆ ಹರಿದು ಕೃಷ್ಣೆಯ ಸೇರುವ ಸ್ಥಳದಲ್ಲಿ ಪುಷ್ಕರಣಿಯಲ್ಲಿ ಮಿಂದು ಪಾಪ ಕಳೆವರಿಲ್ಲಿ. ತುಂಗೆಯ ಹನಿ ಹನಿಯ ಭತ್ತ ಪೈರಿನಲ್ಲಿ ಜೋಳದ ತೆನೆ ತೆನೆಯ ರಾಶಿ ಕಣಗಳಲ್ಲಿ ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ. ಶೂರತನದ ದೊರೆಗಳ ದರಬಾರಿನಲ್ಲಿ ಸುರಪುರದ ಸಪ್ತಸ್ವರ ಪಕ್ಷಿಧಾಮದಲ್ಲಿ ಶಹಾಪುರದಲ್ಲಿ ಬುದ್ಧ ಬೃಹದಾಕಾರದಲ್ಲಿ ಪರಿಸರಕ್ಕೆ ಮನಸೋತು ಮಲಗಿದ ನೆಲದಲ್ಲಿ ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ. ಮೈಲಾರಲಿಂಗನ ಭಂಡಾರದಲ್ಲಿ ತಿರುಪತಿ ತಿಮ್ಮಪ್ಪನು ಏಳು ಕೋಟಿ ಋಣದಲ್ಲಿ ರಾಯಚೋಟಿ ವೀರ ಬಂದು ನೆಲೆಸಿದ ಬನದಲ್ಲಿ ಬನದೇಶನಾಗಿ ನಿಂತ ಕಾಳೆ ಬೆಳಗುಂದಿಯಲಿ ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ. ಗಿರಿಸುತ್ತಿ ನೂರ ಜನ ತಾಯಿ ದೇವಿ ಮಡಿಲಲಿ ಗುರುಭಕ್ತಿ ತೋರುವರು ತನಾರತಿ ಹಬ್ಬದಲ್ಲಿ. ವಿಶ್ವರಾಧ್ಯರ ಮಹಿಮೆ ಅಬ್ಬೆ ತುಮಕೂರಲಿ ತೋಂಟದಾರ್ಯ ಧರ್ಮ ತೋಟ ನಾಲವಾರದಲ್ಲಿ ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ. ಎಲಿಕ್ಯಾತೇಶ್ವರನ ಎಲೆಯೇರಿಯಲ್ಲಿ ಬಸವಾದಿ ಶರಣರು ಆಗಮಿಸಿಹರಲ್ಲಿ ಗವಿಸಿದ್ಧಲಿಂಗನ ಜಲಪಾತದಡಿಯಲಿ ನರಜನ್ಮ ಪಾವನ ತಲೆಬಾಗಿ ಹೋದಲ್ಲಿ ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ.
ನೂರಾರು ಮಠಗಳು ಗುರುಮಠ ಕಲ್ಲಲಿ ಬೆರಗಾಗುವಂತಿದೆ ಕಟೆದ ಕಲ್ಲು ಕಲ್ಲಲಿ. ನೂರಾರು ಮಠಗಳು ಗುರುಮಠ ಕಲ್ಲಲಿ ಬೆರಗಾಗುವಂತಿದೆ ಕಟೆದ ಕಲ್ಲು ಕಲ್ಲಲಿ. ಅಮ್ಮನ ಪವಾಡವು ಯಾನಗುಂದಿಯಲ್ಲಿ ಮಾಣಿಕ್ಯ ಮುಕುಟ ಸೌಭಾಗ್ಯ ಸುತನ ಶಿರದಲ್ಲಿ. ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ ಕರುನಾಡಿನ ಉದ್ದಗಲ ಬೀಸಿತು ತಂಗಾಳಿ. ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ ಕರುನಾಡಿನ ಉದ್ದಗಲ ಬೀಸಿತು ತಂಗಾಳಿ. ಆದಿವಚನಕಾರನು ಹುಟ್ಟಿದ ನಾಡಲ್ಲಿ ಕಲಿಯುಗದ ಕಡೆಶರಣ ಮೆಟ್ಟಿದನು ಇಲ್ಲಿ. ಗಿರಿನಾಡಿನ ಹಕ್ಕಿಗಳ ಕಲರವ ಕೇಳಿ ಕಲರವ ಕೇಳಿ ಕಲರವ ಕೇಳಿ ಕಲರವ ಕೇಳಿ. ಧನ್ಯವಾದ.